So hi, hello, welcome or welcome back to my YouTube channel guys. ಇವತ್ತು ಹೈದರಾಬಾದ್ ತೆಲಂಗಾಣದಲ್ಲಿ ಒಂದು ಸೆನ್ಸೇಷನಲ್ ಆಗಿ ಒಂದು ನ್ಯೂಸ್ ಓಡ್ತಾ ಇದೆ. ಸೊ ಆ ನ್ಯೂಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು ಪ್ರೈವೇಟ್ ಕಂಪ್ನಿ ರೆಡಿ ಮಾಡೋದಕ್ಕೋಸ್ಕರ 400 ಎಕರೆ ಜಾಗನ ನಾಶ ಮಾಡ್ತಾ ಇದ್ದಾರಂತೆ. ಸೊ ಅದನ್ನು ನಾರ್ಮಲ್ ಜಾಗ ಅನ್ನೋದಕ್ಕಿಂತ ಜಾಸ್ತಿ ಹೆಚ್ಚಾಗಿ ಅದು ಒಂದು ಕಾಡು ಅಂತ ಹೇಳ್ಬೋದು. ಎಷ್ಟೋ ನೂರಾರು ಪ್ರಾಣಿಗಳು, ಸಾವಿರಾರು ಪಕ್ಷಿಗಳು ವಾಸ ಆಗಿರೋಂಥ ಜಾಗ ಅದು. ಅವರು ಏನು JCBಗಳನ್ನ ತಗೊಂಡೋಗಿ ಅಲ್ಲಿ ನಾಶ ಮಾಡ್ತಾ ಇದ್ದಾರೆ. ಆ ಮರಗಳ್ನೆಲ್ಲ ಕಡಿತಾ ಇರೋದಾಗಿರ್ಬೋದು, ಆ ನೆಲನೆಲ್ಲ ನೀಟ್ ಮಾಡ್ತಾ ಇರೋದಾಗಿರ್ಬೋದು, ಏನು ಮಾಡ್ತಾ ಇದ್ದಾರೆ. ಆ ಮಾಡ್ತಾ ಇರೋ ಸಮಯದಲ್ಲಿ ಆ ಪಕ್ಷಿಗಳು, ಆ ಪ್ರಾಣಿಗಳು ತುಂಬಾ ರೋದನೆಯಿಂದ ಕಿರಿಚ್ತಾ ಇದ್ದಾವೆ, ಕೂಗಾಡ್ತಾ ಇದ್ದಾವೆ. ಮಾತಾಡೋದಕ್ಕಾಗೋದಿಲ್ಲ ಅನ್ನೋದೊಂದು ಬಿಟ್ಟರೆ ಆ ಪ್ರಾಣಿಗಳಾಗಿರ್ಬೋದು, ಆ ಪಕ್ಷಿಗಳಾಗಿರ್ಬೋದು ಏನು ಕೂಗಾಡ್ತಾ ಇದ್ದಾವೆ, ಆ ಕೂಗಿನಲ್ಲೇ ಒಂದು ಸಂದೇಶನ ಹೇಳ್ತಿದೆ, ಇದು ನಮ್ಮ ಮನೆ, ಇದು ನಮ್ಮ ಜಾಗ, ನಮಗೆ ನೆಮ್ಮದಿಯಾಗಿ ಬದುಕೋಗ್ಬಿಡಿ, ನೀವು ಇದನ್ನು ಕೂಡ ನಾಶ ಮಾಡಿದ್ರೆ ನಾವು ಎಲ್ಲಿಗೆ ಹೋಗಬೇಕು ಅನ್ನೋ ಒಂದು ಮಾತು ಕೇಳಿಸ್ತೈತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನೀವು ಹೈದರಾಬಾದ್ ತೆಲಂಗಾಣದಲ್ಲಿ ನಡೀತಕ್ಕಂತಹ ನ್ಯೂಸ್ನ ನೋಡಿಲ್ಲ ಅಂತಂದರೆ ನಾನು ನನ್ನ ವೀಡಿಯೋ ಪಕ್ಕದಲ್ಲಿ ಆ ನ್ಯೂಸ್ನ ಡಿಸ್ಪ್ಲೇ ಮಾಡ್ತೀನಿ. ಹಾಗೆ ಈ ವಿಡಿಯೋದ ಕೊನೆಯಲ್ಲೂ ನಾನು ಆ ವಿಡಿಯೋನ ಪ್ಲೇ ಮಾಡ್ತೀನಿ. ಗೌರ್ಮೆಂಟ್ ಅವ್ರ ಆರ್ಡ್ರ್ ಇಲ್ದಂಗೆ ಅಷ್ಟು ದೊಡ್ಡ ಜಾಗ, ಅದಲ್ಲದೆ ಅದು ಒಂದು ದೊಡ್ಡ ಕಾಡು ಕೂಡ, ಅಲ್ಲಿ ಸಾವಿರಾರು ಪ್ರಾಣಿಗಳು, ನೂರಾರು ಪಕ್ಷಿಗಳೆಲ್ಲ ವಾಸ ಮಾಡ್ತಿದ್ದಾವೆ. ಸೊ ಅದು ಗೊತ್ತಿದ್ರೂ ಗೌರ್ಮೆಂಟ್ ಯಾಕೆ ಅದಕ್ಕೆ ಆ ಒಂದು ಜಾಗನ ನಾಶ ಮಾಡೋದಕ್ಕೆ ಆರ್ಡ್ರ್ ಕೊಡ್ತು? ಸೊ ಇದು ನಾನೊಬ್ಬನೇ ಮಾತಾಡ್ತಿರೋ ಮಾತಲ್ಲ, ತೆಲಂಗಾಣದಲ್ಲಿ ಸುಮಾರು ಜನ ಹೋರಾಟ ಮಾಡ್ತಿದ್ದಾರೆ ಇದೇ ವಿಷಯದಲ್ಲಿ. ಸುಮಾರು ಜನ ಸ್ಟೂಡೆಂಟ್ಸ್ ಆಗಿರ್ಬೋದು, ಅಥವಾ ಅಕ್ಕಪಕ್ಕ ಕಾಡಿನ ಅಕ್ಕಪಕ್ಕ ಇರೋಂಥ ಜನಗಳಾಗಿರ್ಬೋದು, ಆ ಊರಿನವರಾಗಿರ್ಬೋದು, ತುಂಬ ಜನಗಳು ಈ ಒಂದು ವಿಷಯದ ಬಗ್ಗೆ ಹೋರಾಟ ಮಾಡ್ತಾಯಿದ್ದಾರೆ. ಆ ವಿಡಿಯೋ ಕೂಡ ನಾನು ಇಲ್ಲಿ ಈಗ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ. ಆ ಒಂದು ITBT ಕಂಪ್ನಿಗೆ ಆ ಕಾಡಿನ ಜಾಗನೇ ಬೇಕಿತ್ತಾ? ಸೊ ಆ ITBT ಕಂಪ್ನಿಯವ್ರನ್ನ ಕೇಳಿದಾಗ ಅವ್ರು ಹೇಳಿರೋ ರೀತಿ ಏನು ಅಂತಂದರೆ, ಕಾಡು ನಾಶ ಮಾಡ್ತಾ ಇಲ್ಲ ನಾವು, ಅದು ಸರ್ಕಾರದ ಜಾಗ, ಅದು ಕಾಡಲ್ಲ, ಸರ್ಕಾರದ ಜಾಗ ಅಂತ ಹೇಳ್ತಿದ್ದಾರೆ. ಸೊ ಗಾಯ್ಸ್, ನಿಮಗೆ ಒಂದು ವಿಡಿಯೋ ಕೂಡ ನಾನು ಪ್ಲೇ ಮಾಡ್ತೀನಿ ಇವಾಗ. ಆ ಕಾಡಲ್ಲಿ JCBಗಳನ್ನ ತಗೊಂಡೋಗ್ತಿರೋ ಟೈಮಲ್ಲಿ ಎಷ್ಟೋ ಪ್ರಾಣಿಗಳು ಓಡೋಗ್ತಿರೋದು ಕೂಡ ಆ ದೃಶ್ಯ ಕಾಣಿಸುತ್ತೆ. ಅದನ್ನು ಆ ಗೌರ್ಮೆಂಟ್ ಅವರೇ ಮಾಡಿರೋಂಥ ವಿಡಿಯೋ ಅದು. ಒಂದು ಆನೆ, ನನ್ನ ಮನೆ ಹತ್ರ ಏನಕ್ಕೆ ಬಂದಿದೀಯಾ ನೀನು, ನನ್ನ ಮನೆ ಏನಕ್ಕೆ ನಾಶ ಮಾಡ್ತಾ ಇದೀಯಾ, ಹೋಗು ಇಲ್ಲಿಂದ ಅಂತ ಹೇಳ್ಬಿಟ್ಟು ರಿವೆಂಜ್ ತಗೊಳ್ಳೋ ರೀತಿಲಿ ಆ ಒಂದು JCBಗೆ ಬಂದು ಆನೆ ಗುದ್ದುತ್ತೆ. ಅದು ಸುಳ್ಳ? ಸೊ ಅವ್ರು ಹೇಳಿರೋ ಪ್ರಕಾರ ಅದು ಸರ್ಕಾರಿ ಜಾಗ ಆಗಿದ್ದು, ಅದು ಒಂದು ಹಾಳು ಬಿದ್ದಿರೋ ಜಾಗನೇ ಆಗಿದ್ದಿದ್ರೆ ಅಲ್ಲಿಗೆ ಆನೆ ಎಲ್ಲಿಂದ ಬಂತು? ಅಷ್ಟೊಂದು ಪ್ರಾಣಿಗಳ ಕೂಗಾಟ ಎಲ್ಲ ಕೇಳಿಸ್ತಾ ಇತ್ತು. ಪ್ರಾಣಿಗಳಿಗೆ ಈಗ ಆಲ್ರೆಡಿ ಜಾಗ ಇಲ್ದಂಗೆ ಮಾಡಿದ್ದೀವಿ.
ಇನ್ನೂ ಇರೋವಂಥ ಕಾಡುಗಳನ್ನ ನಾವು ರಕ್ಷಣೆ ಮಾಡ್ಕೊಂಡು ಹೋಗಬೇಕು ಹೊರತು ನಾಶ ಮಾಡೋಂಥ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು. ದಯವಿಟ್ಟು ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಇನ್ಮೇಲಾದಂದರೂ ಇರೋ ಕಾಡುಗಳ್ನ, ಕೆಲವೊಂದು ಫಾರೆಸ್ಟ್ ಝೋನ್ ಅಂತ ಏನು ಕರಿತೀವಿ ಆ ಜಾಗಗಳನ್ನ ರಕ್ಷಣೆ ಮಾಡ್ಕೊತ ಹೋಗೋಣ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು ಅಥವಾ ಈ ಒಂದು ಏನು ನಡೀತಾ ಇದೆ ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಒಬ್ಬ ಸದಸ್ಯರಾಗಿರ್ಬೋದು, ಈ ವಿಷಯನ ಸ್ವಲ್ಪ ರೈಸ್ ಮಾಡಿ. ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ ಇದನ್ನೇ ಪ್ರತಿಯೊಬ್ಬರು ಶೇರ್ ಮಾಡಿ, ಪ್ರತಿಯೊಬ್ಬರು ಶೇರ್ ಮಾಡಿ. ಇಲ್ಲಿ ನಡೀತಾ ಇರೋದಂಥದ್ದು ನಮ್ಮ ರಾಜ್ಯ ನಿಮ್ಮ ರಾಜ್ಯ, ನಮ್ಮ ತಾಲೂಕು ನಿಮ್ಮ ತಾಲೂಕು ಅಂತ ಏನಿಲ್ಲ. ನಮ್ಮ ರಾಜ್ಯ ನಿಮ್ಮ ರಾಜ್ಯ, ಅವ್ರ ತಾಲೂಕು ಇವ್ರ ತಾಲೂಕು ಅನ್ನೋದೇನು ಪ್ರಶ್ನೆ ಬರಲ್ಲ ಇಲ್ಲಿ. ಸೊ ಅಲ್ಲಿ ನಾಶ ಆಗ್ತಿರೋದು ಒಂದು ಕಾಡು, ಪ್ರಾಣಿಗಳು ಪಕ್ಷಿಗಳು ನಾಶ ಆಗ್ತಿರೋದು. ಸೊ ನೀವು ಈಗಲೇ ನೋಡಿರ್ಬೋದು, ಕೆಲವೊಂದು ಮೆಟ್ರೋ ಟ್ರೈನ್ ಕೆಳಗಡೆ, ಮೆಟ್ರೋ ಪಿಲ್ಲರ್ ಟ್ರೈನ್ ಕೆಳಗಡೆ ಆಗಿರ್ಬೋದು, ಅಥವಾ ಮನೆ ಮೇಲ್ಗಡೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಚಿಕ್ಕ ಮೋರಿ ಜಾಗದಲ್ಲಾಗಿರ್ಬೋದು, ಪ್ರಾಣಿ ಗೂಡುಗಳ್ನ, ಪಕ್ಷಿ ಗೂಡುಗಳ್ನ, ಅಥವಾ ಅವ್ರಿಗೆ ಜೀವನನೇ ಮಾಡೋಕ್ಕಾಗ್ದಿರೋಂಥ ಜಾಗಗಳಲ್ಲಿ ಅವು ಗೂಡುಗಳನ್ನ ಮಾಡ್ಕೊಂಡಿರ್ತವೆ. ಈಗ ಆಲ್ರೆಡಿ ಆ ಪರಿಸ್ಥಿತಿ ಕ್ರಿಯೇಟ್ ಆಗಿರೋದ್ರಿಂದ ಮತ್ತೆ ನಾವು ಅವ್ರ ಜಾಗಗಳನ್ನ ನಾಶ ಮಾಡ್ಕೊತ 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 ಹೋದರೆ ನಾಳೆ ದಿನ ಆ ಪ್ರಾಣಿಗಳಿಗೆ ಎಷ್ಟು ಕಷ್ಟ ಆಗುತ್ತೆ ಏನೋ, ಅದು ನಾವು ಮನುಷ್ಯರಾಗಿ ನಮಗೆ ಅರ್ಥ ಆಗಲ್ಲ, ನಮ್ಗೆ ಗೊತ್ತಾಗೋದು ಇಲ್ಲ. ಆದರೆ ಅದರಿಂದ ನಾವು ತುಂಬ ಸಫರ್ ಆಗೋಂಥ ಕಾಲ ಬಂದೇ ಬರುತ್ತೆ. ಸೊ ಆಕ್ಸಿಜನ್ ಇಲ್ದಂಗೆ ಮನುಷ್ಯ ಬದುಕೋಕ್ಕಾಗಲ್ಲ. ಮರ ಗಿಡಗಳು ಅವು ಕೂಡ ಇಂಪಾರ್ಟೆಂಟ್ ಆಗೇ ಆಗುತ್ತೆ. ಕಾಡು ನಾಶನ ನಿಲ್ಲಿಸೋಣ ಅನ್ನೋ ಒಂದು ಇಂಟೆನ್ಷನಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Extraño a la cuando comía mango con chile y Tajín.
DJ BRZ013 é o brabo da putaria.
Con que extrañan que coma mango.
DJ BRZ013.
Con que extrañan que coma mango.